ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಗ್ಲೋಬಲ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತಹ ಒಂದು ಇವೆಂಟ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಇವೆಂಟ್ ಖಂಡಿತ. ಈಗಾಗಲೇ ಮಾರ್ಕೆಟ್ ಸಾಕಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರೋದೇ ಈ ಕಾರಣಕ್ಕೆ. ಇದ್ರ ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಆ ಇವೆಂಟ್ ಯಾವುದು ಅನ್ನೋದನ್ನ ನೋಡೋಕೆ ಮುಂಚೆ ಯಾವಾಗ ಈ ಇವೆಂಟ್ ಇರೋದು, ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಸೊ ಈ ಇವೆಂಟ್ ಇರೋದು ಜನವರಿ 20, 2025, ಅಂದ್ರೆ ನಾಳೆ. ಹಾಗಾದ್ರೆ ನಾಳೆ ಡ್ಯೂರಿಂಗ್ the market ಈ ಇವೆಂಟ್ ಇರುತ್ತಾ ಅಂತ ನೋಡೋದಾದ್ರೆ, ಖಂಡಿತ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಇವೆಂಟ್ ಇರುತ್ತೆ. ಬಹುಶಃ ಇದರ ಇಂಪ್ಯಾಕ್ಟ್ ನಮಗೆ ನಾಡಿದ್ದು ಅಥವಾ ಬುಧವಾರ ಕೂಡ ನೋಡೋಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಏನು ಆ ಇವೆಂಟ್, ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಡೊನಾಲ್ಡ್ ಟ್ರಂಪ್ ಅವರು ಯಾವ ರೀತಿ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದ್ದಾರೆ, ಮಾಡ್ತಿದ್ದಾರೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಮತ್ತೆ ಡೊನಾಲ್ಡ್ ಟ್ರಂಪ್ ಎರ ನಾಳೆಯಿಂದ ಶುರುವಾಗ್ತಾ ಇದೆ. ಅವರು ಸಾಕಷ್ಟು ಪ್ರಾಮಿಸಸ್ ಅನ್ನ ಈ ಹಿಂದೆ ಅವರ ಎಲೆಕ್ಷನ್ ಕಂಪೈನ್ ಸಂದರ್ಭದಲ್ಲಿ ಮಾಡಿದ್ದಾರೆ. ಅವುಗಳನ್ನ ನಾವು ತಿಳ್ಕೊಳ್ಳೋಣ. ಏನೆಲ್ಲ ಪ್ರಾಮಿಸಸ್ ಮಾಡಿದ್ದಾರೆ, ಯಾವ ರೀತಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಈ ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾಳೆ ಜನವರಿ 20, ಫಸ್ಟ್ ಶೆಡ್ಯೂಲ್ ಏನಿರುತ್ತೆ ನಾಳೆದು, ಆ ವಿಚಾರವನ್ನ ನೋಡ್ಕೊಂಡು ಮುಂದುವರಿಯೋಣ. ಇವರ ಪ್ರಾಮಿಸಸ್ ಕಡೆ ನೋಡಬಹುದು. When is inauguration day? The inauguration is scheduled for Monday, Jan 20. It will take place at the Capitol building in Washington DC. Washington DC ಅಲ್ಲಿ ಇನಾಗ್ರೇಷನ್ ಡೇ ನಡೆಯುತ್ತೆ. ಅವತ್ತು US ಅಲ್ಲಿ ರಜೆ ಇರುತ್ತೆ. ಅಮೆರಿಕನ್ ಮಾರ್ಕೆಟ್ ಕೂಡ ಕ್ಲೋಸ್ ಇರುತ್ತೆ ಅವತ್ತು. ಅಂದ್ರೆ ನಾಳೆ ಅಮೆರಿಕನ್ ಮಾರ್ಕೆಟ್ ಓಪನ್ ಆಗೋದಿಲ್ಲ, ಮಂಗಳವಾರನೇ ಓಪನ್ ಆಗೋದು. ಇನಾಗ್ರೇಷನ್ ಡೇನ ಫೆಡರಲ್ ಹಾಲಿಡೇ ಅಂತ ಘೋಷಣೆ ಮಾಡ್ತಾರೆ US ಅಲ್ಲಿ. ಹಾಗೆ ಈ ಇನಾಗ್ರೇಷನ್ ಡೇ ಅಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡಿದ್ರೆ, President elect and vice president elect Donald Trump ಅವರು, ಅವರ ಜೊತೆ ವೈಸ್ ಪ್ರೆಸಿಡೆಂಟ್ ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡಿ ಆಫೀಸ್ಗೆ ಎಂಟರ್ ಆಗ್ತಾರೆ ಅಫಿಷಿಯಲ್ ಆಗಿ. ನಂತರ ಇನಾಗರಲ್ ಅಡ್ರೆಸ್ ಅನ್ನು ಕೂಡ ಮಾಡ್ತಾರೆ ಡೊನಾಲ್ಡ್ ಟ್ರಂಪ್ ಅವರು. ಹಾಗೆ 18ನೇ ತಾರೀಕಿಂದ, ಅಂದ್ರೆ ನಿನ್ನೆಯಿಂದ ಕೂಡ ಶೆಡ್ಯೂಲ್ ಅನ್ನ ಕೊಟ್ಟಿದ್ದಾರೆ ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರದ. ಇವತ್ತಿನ ಶೆಡ್ಯೂಲ್ ಕೂಡ ನೋಡಬಹುದು. ಹಲವು ಇವೆಂಟ್ ಗಳಲ್ಲಿ ಅವರು ಭಾಗವಹಿಸ್ತಾರೆ. ನಂತರ ಎಸ್ಪೆಷಲಿ ನಾಳೆ, ಅಂದ್ರೆ 20ನೇ ತಾರೀಕಿನ ಶೆಡ್ಯೂಲ್ ಅನ್ನು ನೋಡಿದರೆ, Trump and his wife Melania Trump will attend a service at Saint John's Episcopal Church. Church attend ಮಾಡ್ತಾರೆ. ನಂತರ ಟೀ ಅಟ್ ವೈಟ್ ಹೌಸ್. ನಂತರ swearing in ceremony at the US Capitol, with Trump swearing in scheduled for 12 PM Eastern Time or 10:30 PM Indian Standard Time. ಅಂದ್ರೆ ನಮ್ಮ ಇಂಡಿಯನ್ ಟೈಮ್ ಅನ್ನು ನೋಡಿದ್ರೆ 10:30 PM ಇರುತ್ತೆ, ರಾತ್ರಿ 10:30ಗೆ. ಅಂದ್ರೆ ನಮ್ಮ ಮಾರ್ಕೆಟ್ ಮಧ್ಯಾಹ್ನ 3:30ಗೆ ಕ್ಲೋಸ್ ಆಗುತ್ತೆ. ಇವೆಂಟ್ ಇರೋದು ರಾತ್ರಿ 10:30ಗೆ. ಹಾಗಾಗಿನೇ ಅದಾದ ನಂತರ ನಮ್ಗೆ ರಿಯಾಕ್ಷನ್ ಬಹುಶಃ ಮಂಗಳವಾರ ಅಥವಾ ಬುಧವಾರ ಕೂಡ ನೋಡೋಕೆ ಸಿಗುವಂತ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಯಾಕೆಂತಂದ್ರೆ ಇನಾಗ್ರಲ್ ಅಡ್ರೆಸ್ ಅಲ್ಲಿ ಅವರು ಏನ್ ಹೇಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಫಸ್ಟ್ ಡೇ ಇನ್ ಆಫೀಸ್, ಮೊದಲನೇ ದಿನ ಯಾವೆಲ್ಲ ಬಿಲ್ಗಳಿಗೆ ಸೈನ್ ಮಾಡ್ತಾರೆ, ಆರ್ಡರ್ಸ್ ಮಾಡ್ತಾರೆ, ಯಾವೆಲ್ಲ ಆರ್ಡರ್ಗಳು ಬರುತ್ತವೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್. ಯಾಕಂದ್ರೆ ಇನಾಗ್ರಲ್ ಸ್ಪೀಚ್ ಅಲ್ಲಿ ಏನ್ ಹೇಳ್ತಾರೋ ಗೊತ್ತಿಲ್ಲ, ಜೊತೆಗೆ ಮೊದಲನೇ ದಿನ ಯಾವೆಲ್ಲ ಆರ್ಡರ್ಸ್ ಗೆ ಸೈನ್ ಮಾಡ್ತಾರೋ ಅದು ಕೂಡ ಗೊತ್ತಿಲ್ಲ. ಹಾಗಾಗಿ ಅವೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈಗ ನಾನು ನಿಮ್ಗೆ ಅವರ ಪ್ರಾಮಿಸಸ್ ನ ಕವರ್ ಮಾಡಿದಾಗ ಕ್ಲಾರಿಟಿ ಸಿಗುತ್ತೆ. ನೋಡೋಣ, ಈಗ ಶೆಡ್ಯೂಲ್ ನೋಡ್ಕೊಂಡು ನೆಕ್ಸ್ಟ್ ಪ್ರಾಮಿಸಸ್ ಹೋಗೋಣ.
ಆಗ ಇನ್ನು ಕ್ಲಾರಿಟಿ ಸಿಗುತ್ತೆ. ಹಾಗೆ ನಂತರ ನೋಡಬಹುದು, Farewell to former President Joe Biden and Vice President Kamala Harris. ಇವರಿಬ್ಬರಿಗೂ ಕೂಡ ಫೇರ್ವೆಲ್ ಸೆರೆಮನಿ ಇರುತ್ತೆ. ನಂತರ US Capitol departure ceremony ಇರುತ್ತೆ. President signing room ceremony, joint congressional committee and inaugural ceremonies, congressional luncheon, president review of the troops ಇರುತ್ತೆ. ಹಾಗೆ presidential parade on Washington Pennsylvania Avenue with nearly 7,500 participants. Oval Office signing ceremony White House ಅಲ್ಲಿ ಇರುತ್ತೆ. Trump to address Commander of Chief Ball. Trump will speak at the Liberty inaugural ball. Trump address Starlight Ball. ಹೀಗೆ ಸಾಕಷ್ಟು ಇವೆಂಟ್ಗಳಿದಾವೆ. ಹಾಗೆ 21ನೇ ತಾರೀಕು ನೋಡಬಹುದು, The Interfaith National Prayer Service will be held at a Washington National Cathedral. Interfaith prayer ಕೂಡ ಅಲ್ಲಿ ಇರುತ್ತೆ. ಇದಿಷ್ಟು 20, 21ನೇ ತಾರೀಕಿನ ಟ್ರಂಪ್ ಅವರ ಶೆಡ್ಯೂಲ್ ಆಗಿರುತ್ತೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುವಂತ ವಿಚಾರಗಳಿಗೆ ಬಂದ್ರೆ, ಎಸ್ಪೆಷಲಿ ಇವರು ಯಾವೆಲ್ಲ ಪ್ರಾಮಿಸಸ್ ನ ಮಾಡಿದ್ರು, ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಾಮಿಸಸ್ ಏನು, ಜೊತೆಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಪ್ರಾಮಿಸಸ್ ಏನು, ಆ ವಿಚಾರವನ್ನು ತಿಳ್ಕೊಳ್ಳೋದು ನಮಗೆ ತುಂಬಾ important as a market participants. So ಮೊದಲನೇದಾಗಿ ಇಮಿಗ್ರೇಷನ್ ಬಗ್ಗೆ ಇವರು ಸಾಕಷ್ಟು ಮಾತುಗಳನ್ನ ಆಡಿದ್ದಾರೆ ತಮ್ಮ ಭಾಷಣಗಳ ಉದ್ದಕ್ಕೂ. "Begin a mass deportation program." ನಾನು ಅಧಿಕಾರಕ್ಕೆ ಬಂದ ಮೊದಲನೇ ದಿನದಿಂದನೇ ಶುರು ಮಾಡ್ತೀನಿ ಈ ಕೆಲಸವನ್ನ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲವನ್ನು ಕೂಡ ಅವರು ಹಾಗೆ ಹೇಳಿದ್ದಾರೆ. ನೋಡಬಹುದು, "On day one, I will launch the largest deportation program in American history to get criminals out." ಅಂದ್ರೆ ಅಮೆರಿಕಕ್ಕೆ ಏನು ವಲಸೆ ಬಂದು ಜನ ಇದ್ದಾರೆ, ಅಂದ್ರೆ ಇಲ್ಲಿಗಲಿ ಬಂದಿರುವಂತವ್ರು, ಲೀಗಲಿ ಬಂದಿರುವಂತವ್ರಲ್ಲ. ಲೀಗಲಿ ಅಂತಂದ್ರೆ ವೀಸಾ ತಗೊಂಡು ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇರೋರು ಇರ್ತಾರೆ, ಸ್ಟೇ ಆಗಿರೋರು ಇರ್ತಾರೆ, ಅಂತವ್ರನ್ನಲ್ಲ. ಇಲ್ಲಿಗಲಿ ವಿತೌಟ್ ವೀಸಾ ಎಂಟರ್ ಆಗಿ ಸಾಕಷ್ಟು ಜನ ಇರ್ತಾರೆ. ಇಲ್ಲೇ ನೋಡ್ಬೋದು, "Fewer than 5 lakh undocumented immigrants were known to have criminal backgrounds." 5 ಲಕ್ಷಕ್ಕಿಂತ ಜಾಸ್ತಿ ಜನ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ಸ್ ಇರುವಂತವ್ರು ಇದ್ದಾರೆ. ಹಾಗೆ ನಿಯರ್ಲಿ 11 ಮಿಲಿಯನ್ ಮೈಗ್ರೆಂಟ್ಸ್ ಇದ್ದಾರೆ. ಅದು 2022ರ ಡೇಟಾ ಪ್ರಕಾರ. ಇವರುಗಳನ್ನ ನಾನು ಆಚೆ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ಇವರ ಇಂಪಾರ್ಟೆಂಟ್ ಘೋಷಣೆಗಳಲ್ಲಿ ಇದು ಒಂದು. ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ, ಎಂಡ್ ಬರ್ತ್ ರೈಟ್ ಸಿಟಿಜನ್ಶಿಪ್. ಅಂದ್ರೆ ಅಮೆರಿಕಾದಲ್ಲಿ ಏನಾದ್ರು ಬರ್ತ್ ಆದ್ರೆ, ಫಾರ್ ಎಕ್ಸಾಂಪಲ್ ನಾವು ಯಾರಾದ್ರೂ ಇಂಡಿಯಾದರು ಹೋಗಿ ಅಮೆರಿಕಾದಲ್ಲಿ ಇದ್ರೆ, ಅಲ್ಲಿ ಮಗು ಹುಟ್ಟಿದ್ರೆ ಆ ಮಗುಗೆ ಅಮೆರಿಕದ ಸಿಟಿಜನ್ಶಿಪ್ ಕೂಡ ಸಿಗ್ತಾ ಇತ್ತು. ಅದನ್ನ ಎಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೋದು, "Anyone who is born in the US is automatically granted citizenship." ಇದನ್ನ ತೆಗೆಯುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಮಾಡಿದ್ದಾರೆ. ನಂತರ ಬಿಡನ್ ಸಂದರ್ಭದ ಬಾರ್ಡರ್ ಪಾಲಿಸೀಸ್ ಏನಿತ್ತು, ಅದನ್ನ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಬಹುದು, "Vowing to use his first day in office to terminate every open border policy of the Biden administration." ನಂತರ ಡೆಮೋಕ್ರಸಿಗೆ ಸಂಬಂಧಪಟ್ಟಂತೆ ಪಾರ್ಡನ್ ಜಾನ್ 6 ಡಿಫೆಂಡೆಂಟ್ಸ್. ಜನವರಿ 6, 2021ರಲ್ಲಿ ಒಂದು ಇವೆಂಟ್ ಆಗಿದೆ. ಅದರಲ್ಲಿ ಸುಮಾರು 1580 ಜನರ ಮೇಲೆ ಕೇಸ್ಗಳಾಗಿದೆ. ಅದರಲ್ಲಿ 1270 ಕನ್ವಿಕ್ಟೆಡ್ ಆಗಿದ್ದಾರೆ. ಇವರುಗಳನ್ನ ನಾನು ಪಾರ್ಡೋನ್ ಮಾಡ್ತೀನಿ, ಅಂದ್ರೆ ಕ್ಷಮಾಪಣೆ ಕೊಟ್ಟು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ಅವರ ಮೇಜರ್ ಆಗಿರುವಂತ ಅನೌನ್ಸ್ಮೆಂಟ್. ನೆಕ್ಸ್ಟ್ ಫಾರಿನ್ ಪಾಲಿಸೀಸ್. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಮ್ಯಾಟರ್ಸ್ ಆಗುತ್ತೆ ಇನ್ ಮುಂದೆ ಬರುವಂತ ಮೂರ್ನಾಲ್ಕು ವಿಷಯಗಳು. ಯಾಕೆಂತಂದ್ರೆ ಇವುಗಳು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳಾಗಿದ್ದಾವೆ. Ending the war in Ukraine, ಇದನ್ನ ಅವರು ತುಂಬಾ ದಿನದಿಂದ ಹೇಳ್ಕೊಂಡು ಬಂದಿದ್ದಾರೆ. ಅಮೆರಿಕ ಯಾಕೆ ಫಂಡಿಂಗ್ ಮಾಡಬೇಕು ಅವರ ಯುದ್ಧಕ್ಕೆ, ನಮ್ಮ ಟ್ಯಾಕ್ಸ್ ಪೇಯರ್ ಹಣವನ್ನ ಯಾಕೆ ಖರ್ಚು ಮಾಡಬೇಕು ಅಂತ. ಹಾಗಾಗಿ ಯುಕ್ರೇನ್ ಯುದ್ಧವನ್ನ ಕೊನೆಗಾಣಿಸ್ತೀನಿ ಅಂತ ಹೇಳಿದ್ದಾರೆ. ಇದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಮಾರ್ಕೆಟ್ಗೆ ಇನ್ ಕೇಸ್ ಇದಾದ್ರೆ. ಅದರಲ್ಲೂ ನೋಡಬಹುದು, "One of Trump's most audacious promises was that he could end the war in Ukraine within 24 hours of taking office or even before." 24 ಗಂಟೆ ಒಳಗಡೆ ಅಥವಾ ಅದಕ್ಕಿಂತ ಮುಂಚೆನೆ ಯುದ್ಧವನ್ನ ನಿಲ್ಲಿಸ್ತೀನಿ ಅನ್ನೋ ಮಾತನ್ನ ಅವರು ಹೇಳಿದ್ದಾರೆ. ಅದರ ಇಂಪ್ಯಾಕ್ಟ್ ಈಗಾಗಲೇ ಗೊತ್ತಾಗ್ತಾ ಇದೆ. ಆಲ್ಮೋಸ್ಟ್ ಸಾಕಷ್ಟು ಯುಕ್ರೇನ್ಗೆ ಕೊಡ್ತಿದ್ದಂತ ಬೆಂಬಲ ಕಡಿಮೆ ಆಗಿದೆ ಇವರು ಎಲೆಕ್ಟ್ ಆದ್ಮೇಲೆ. ಹಾಗಾಗಿನೇ ಈಗಾಗಲೇ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಈ ಯುದ್ಧ ಶುರುವಾದಾಗಿಂದ ಕೂಡ ಸಾಕಷ್ಟು ಏರ್ಪೇರ್ಗಳನ್ನ ನೋಡಿದ್ವಿ ಮ್ಯಾಕ್ರೋ ಎಕನಾಮಿಕ್ ಸಿಚುಯೇಷನ್ಸ್ ಅಲ್ಲಿ. ಇದು ಎಂಡ್ ಆಗೋದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಇನ್ನು ಎರಡನೇ ಪಾಯಿಂಟ್ಗೆ ಬರೋದಾದ್ರೆ, ಎಕಾನಮಿ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಪ್ಲಿಮೆಂಟ್ ಟ್ಯಾರಿಫ್ಸ್. ಇದು ತುಂಬಾನೇ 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 ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಸಲ ಇವರು ರಿಪೀಟ್ ಮಾಡಿದ್ದಾರೆ. ಅಮೆರಿಕಕ್ಕೆ ಬರುವಂತ ಪ್ರತಿಯೊಂದು ವಸ್ತುವಿನ ಮೇಲೂ ಕೂಡ ತೆರಿಗೆಯನ್ನ ಜಾಸ್ತಿ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಈಗಾಗಲೇ ಸಾಕಷ್ಟು ಸಲ ಮಾಡಿದ್ದಾರೆ. ಇದು ಎಲ್ಲ ದೇಶಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ, ಅದು ನಮ್ಮ ದೇಶದ ಮೇಲೂ ಕೂಡ. ಅದರಲ್ಲೂ ಎಸ್ಪೆಷಲಿ ಚೈನಾದ ಮೇಲೆ ಸಾಕಷ್ಟು ಅಗ್ರೆಸಿವ್ ಆಗಿ ಇದ್ದಾರೆ. ಸೊ 50%, 100% ಈ ರೀತಿ ಮಾತುಗಳನ್ನು ಕೂಡ ಆಡಿದ್ದಾರೆ. ಆದ್ರೆ ಅದು ಖಂಡಿತ ಕೆಲವೊಂದು ವಿಚಾರಗಳಲ್ಲಿ ಅವರಿಗೆ ಹೊಡೆತವನ್ನು ಕೂಡ ಕೊಡಬಹುದು. ಬಟ್ ಅದನ್ನ ಎಷ್ಟು ಮಟ್ಟಿಗೆ ಮ್ಯಾನೇಜ್ ಮಾಡ್ತಾರೆ, ಅದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, "Weeks after his election, Trump promised that he would sign an executive order to implement a 25% tariff on products imported from Mexico and Canada, two of America's biggest trading partners." Canada ಹಾಗೂ ಮೆಕ್ಸಿಕೋದ ಮೇಲೆ 25% ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇಂಡಿಯಾದ ಮೇಲೆ ಇಷ್ಟೇ ಟ್ಯಾಕ್ಸ್ ಹಾಕ್ತೀವಿ ಅಂತ ಅವ್ರು ಹೇಳಿಲ್ಲ. ಬಟ್ ಖಂಡಿತ ಕೆಲವೊಂದು ಮಾತುಗಳನ್ನ ಹೇಳಿದ್ದಾರೆ ಈ ಟ್ರೇಡ್ಗೆ ಸಂಬಂಧಪಟ್ಟಂತೆ. ನಾವು ನೋಡಬಹುದು, "Trump had previously proposed 10% tariff across the board, but his November comments about the two US allies went further." ಎಲ್ರಿಗೂ 10% ಜಾಸ್ತಿ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಮಾಡಿದ್ರು. ಆದ್ರೆ ನವೆಂಬರ್ ಅಲ್ಲಿ ಮೆಕ್ಸಿಕೋ ಹಾಗೂ ಕೆನಡಾದ ಮೇಲೆ 25% ಅಂತ ಹೇಳಿದ್ರು. ಈ ರೀತಿ ಬೇರೆ ಬೇರೆ ಸ್ಟೇಟ್ಮೆಂಟ್ ಗಳು ಬಂದಿದ್ದಾವೆ. ಅಂದ್ರೆ ಇವೆಲ್ಲವೂ ಕೂಡ ಏನಾಗುತ್ತೆ, ಲೋಕಲಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ವಸ್ತುಗಳನ್ನ ಬಳಸುವಂತದಕ್ಕೆ ಸಪೋರ್ಟ್ ಮಾಡುವಂತದ್ದು. ಇವೆಲ್ಲದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅನೌನ್ಸ್ಮೆಂಟ್ ಗಳು ಬರ್ತವೆ ಅವರು ಅಧಿಕಾರಕ್ಕೆ ಬಂದ ಮೇಲೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಹಿಂದೆ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಎಸ್ಪೆಷಲಿ ಈ ತಿಂಗಳು ವಾಲಟೈಲ್ ಮಂತ್ ಆಗ್ಬೋದು. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೇದು. ಹೊಸದಾಗಿ ಬೈ ಮಾಡೋದನ್ನ, ಇರುವಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡೋದು ಬೆಟರ್ ಅಂತ. ನೋಡೋಣ ಇನ್ನು ಯಾವ ರೀತಿ ಇರುತ್ತೆ ಈ ವಾರ ಅಂತ. ನಂತರ cancel the electric vehicle mandate. So electric vehicle ಗೆ ಸಂಬಂಧಪಟ್ಟಂತೆ ಇವರು ಅಪೋಸ್ ಆಗಿದ್ದಾರೆ. ನೋಡಬಹುದು, "Biden signed an order setting nationwide goal aiming for 50% of new cars and trucks sold by 2030 to be zero emission." ಇದು ಬಿಡನ್ ಪಾಲಿಸೀಸ್. ನೋಡಬಹುದು, "In November, at a campaign event in Houston, he reiterated his promise, saying, "The day I take office, I will cancel Crooked Joe's electric vehicle mandate." ಏನು ಮುಂಚೆ 2030 ಒಳಗಡೆ 50% cars and trucks electric target ಹಾಕೊಂಡಿದ್ರು, ಅದನ್ನ ಎಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡೋದಿಲ್ಲ ಅಂತ. ಬಟ್ ಆಫ್ಟರ್ that ಕೆಲವೊಂದು ಬದಲಾವಣೆಗಳಾಗಿದ್ದಾವೆ ಅವರ ಸ್ಟೇಟ್ಮೆಂಟ್ಗಳಲ್ಲಿ. Because ಅವರ ಬಿಗ್ಗೆಸ್ಟ್ ಸಪೋರ್ಟರ್ ಎಲಾನ್ ಮಸ್ಕ್ ಅವರ ಕಂಪನಿನೇ ಇದೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗಾಗಿ ಇಲ್ಲಿ ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ತಾರೆ, ಅದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಎಸ್ಪೆಷಲಿ ಇವಿ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದಾಗಿರುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ, ಏನು ಅನೌನ್ಸ್ಮೆಂಟ್ಗಳು ಬರ್ತವೆ ಅಂತ. ನಂತರ ಡ್ರಿಲ್ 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 ಅಂದ್ರೆ ಇದು ಆಯಿಲ್ ಪ್ರೊಡಕ್ಷನ್ ಗೆ ಸಂಬಂಧಪಟ್ಟಂತೆ. ಕಂಟಿನ್ಯೂಸ್ ಆಯಿಲ್ ಪ್ರೊಡಕ್ಷನ್ ಅನ್ನ ಜಾಸ್ತಿ ಮಾಡ್ತೀವಿ, ಇದರ ಮೂಲಕ ನಾವು ಜನರ ಖರ್ಚುಗಳನ್ನ ಕಡಿಮೆ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಕೂಡ ತುಂಬಾ important. In case oil production ಜಾಸ್ತಿ ಆದ್ರೆ, ಆಯಿಲ್ ಪ್ರೈಸಸ್ ಕಡಿಮೆ ಆದ್ರೆ, ಆಗ ಅಬ್ವಿಯಸ್ಲಿ ಇನ್ಫ್ಲೇಷನ್ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಅಟ್ the same time EV ಗಳಿಗೆ ಜನ ಪ್ರಿಫರ್ ಮಾಡುವಂತ ಚಾನ್ಸಸ್ ಕೂಡ ಕಡಿಮೆ ಆಗ್ಬಿಡುತ್ತೆ ಕ್ರೂಡ್ ಪ್ರೈಸ್ ಕಡಿಮೆ ಆದ್ರೆ. ಬಟ್ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಇದರ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಇನ್ನು next, Made in America auto industry. Auto ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಬಿಗ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಅಮೆರಿಕಾದಲ್ಲೇ ತಯಾರು ಮಾಡಿ, ಅಮೆರಿಕದ ಪ್ರಾಡಕ್ಟ್ಸ್ ಅನ್ನೇ ಬಳಸಿ, ಅಮೆರಿಕದ ಜನನೇ ಕೆಲಸ ಮಾಡಿ ತಯಾರು ಮಾಡುವಂತ ಕಾರುಗಳನ್ನ ಅಥವಾ ವೆಹಿಕಲ್ಸ್ ಅನ್ನ ನೀವು ಬೈ ಮಾಡ್ತೀರಿ ಅಂತ ಹೇಳಿದ್ದಾರೆ. ಇದು ಆಟೋ ಇಂಡಸ್ಟ್ರಿಗೆ, ಎಸ್ಪೆಷಲಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿದ್ದಂತ ಆಟೋ ಕಂಪನೀಸ್ ನ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಇದು ಇಮಿಡಿಯೇಟ್ ಇಂಪ್ಯಾಕ್ಟ್ ಅಲ್ಲ, ಗ್ರಾಜುಯಲ್ ಆಗಿ ಇಂಪ್ಯಾಕ್ಟ್ ಆಗುವಂತದ್ದಾಗಿರುತ್ತೆ. ಅಲ್ಲಿ ಏನಾದ್ರೂ ಹೇಗೆ ನಾವು Make in India, Made in India ಅಂತ ಬಳಸ್ತಾ ಇದೀವಿ, ಅದನ್ನ ಇವರು ಕಾಪಿ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು, ಮೇಡ್ ಇನ್ ಅಮೆರಿಕಾ ಅಂತ. ಹಂಗೇನಾದ್ರೂ ಸಾಧ್ಯ ಆದ್ರೆ ಅದು ಆಟೋ ಎಕ್ಸ್ಪೋರ್ಟ್ ಮಾಡ್ತಿರುವಂತಹ ಕಂಪನೀಸ್ ನ ಮೇಲೆ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ ಆಟೋ ಇಂಡಸ್ಟ್ರಿಯಲ್ಲಿ. ಇದನ್ನು ನೋಡ್ಬೇಕಾಗುತ್ತೆ, ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಇವರು ಅಧಿಕಾರ ಸ್ವೀಕಾರ ಮಾಡಿದ್ಮೇಲೆ ಬರುತ್ತೆ ಅಂತ. ಇನ್ನು ಟ್ರಾನ್ಸ್ಜೆಂಡರ್ ರೈಟ್ಸ್ ಬಗ್ಗೆ ಕೆಲವೊಂದು ಅನೌನ್ಸ್ಮೆಂಟ್ಸ್ ಇದೆ. ಹಾಗೆ ಜೆಂಡರ್ ಅಫರ್ಮಿಂಗ್ ಕೇರ್ ಪ್ರಾಕ್ಟೀಸಸ್ ಇವೆಲ್ಲನೂ ಕೂಡ ಇದ್ದಾವೆ. ಸೊ ಮೇಜರ್ ಆಗಿ ನಮಗೆ ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು ಅಂತಂದ್ರೆ ಖಂಡಿತ ಇದು ಆಟೋ ಇಂಡಸ್ಟ್ರಿ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದಾಗಿರುತ್ತೆ. ಇನ್ನು ಇದು ಇವಿ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ ಮ್ಯಾಂಡೇಟ್ ಕೂಡ ಇವಿ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ನಂತರ ಟ್ಯಾರಿಫ್ಸ್ ಅಂತೂ ಎಲ್ಲದರ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಎಸ್ಪೆಷಲಿ ನಾವು ಅತಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ. ನಾವು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಲ್ಸ್ ಅನ್ನ ನೋಡಿದ್ರೆ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿರೋದ್ರಲ್ಲಿ ಟ್ರೇಡ್ ಸರ್ಪ್ಲಸ್ ಇದೀವಿ. ಅಂದ್ರೆ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ. ಅಮೆರಿಕ ಟ್ರೇಡ್ ಸರ್ಪ್ಲಸ್ ಕಂಟ್ರಿ. ಹಾಗಾಗಿ ನಮ್ಮ ಮೇಲೆ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಇನ್ ಕೇಸ್ ಟ್ರೇಡ್ ಡಿಫಿಸಿಟ್ ಆಗಿದ್ದಿದ್ರೆ ಸಮಸ್ಯೆ ಆಗ್ತಾ ಇರ್ಲಿಲ್ಲ, ಎಕ್ಸ್ಪೋರ್ಟ್ ಗಿಂತ ಇಂಪೋರ್ಟ್ ಜಾಸ್ತಿ ಇದ್ದಿದ್ರೆ. ಬಟ್ ನಮಗೆ ಅಮೆರಿಕದಿಂದ ಇಂಪೋರ್ಟ್ ಕಡಿಮೆ, ಎಕ್ಸ್ಪೋರ್ಟ್ಸ್ ಜಾಸ್ತಿ ಇದೆ. ಎಸ್ಪೆಷಲಿ IT services ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಹಾಗಾಗಿ ಒಂದಷ್ಟು ಡಿಸ್ಅಡ್ವಾಂಟೇಜಸ್ ಇದ್ದೇ ಇರುತ್ತೆ ಈ ಟ್ಯಾರಿಫ್ಸ್ ಹೈಕ್ ಮಾಡೋದ್ರಿಂದ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ, ಎಸ್ಪೆಷಲಿ ಅವರು ಅಧಿಕಾರ ಸ್ವೀಕಾರ ಮಾಡಿದ್ಮೇಲೆ ಬರುತ್ತವೆ ಅಂತ. ಇನ್ನು ಯುಕ್ರೇನ್ ರಷ್ಯಾ ವಾರ್ ಎಂಡ್ ಆಗೋದು ಖಂಡಿತ ಮಾರ್ಕೆಟ್ಗೆ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಈ ರೀತಿ ಏನಾದ್ರು ಆದ್ರೆ. ಓವರ್ ಆಲ್ ಈ ಎಲ್ಲ ಪ್ರಾಮಿಸಸ್ ಅನ್ನ ಅವರು ಡ್ಯೂರಿಂಗ್ his campaign ಮಾಡಿದ್ದಾರೆ.
ಆಲ್ಮೋಸ್ಟ್ ಎಲ್ಲವನ್ನು ಕೂಡ ಮೊದಲನೇ ದಿನದಿಂದನೇ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವಾರ ತುಂಬಾನೇ ಇಂಪಾರ್ಟೆಂಟ್ ವೀಕ್ ಆಗಿರುತ್ತೆ ನಮ್ಮ ಮಾರ್ಕೆಟ್ಗೆ ಹಾಗೂ ಗ್ಲೋಬಲ್ ಮಾರ್ಕೆಟ್ಗೆ. ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರ್ತವೆ, ಅದ್ರ ಮೇಲೆ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇಷ್ಟು ದಿನ ಬರ್ತಿದ್ದಂತ ಅನೌನ್ಸ್ಮೆಂಟ್ ಜಸ್ಟ್ ನ್ಯೂಸ್ಗಳಾಗಿರ್ತಿತ್ತು. ಆದ್ರೆ ಈಗ ಅಧಿಕಾರ ವಹಿಸಿಕೊಂಡ ನಂತರ ಬರುವಂತ ಅನೌನ್ಸ್ಮೆಂಟ್ಗಳೇನಿರುತ್ತೆ, ಅದು ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿರುತ್ತೆ. ಹಾಗಾಗಿ ಅದಕ್ಕೆ ಈಗ ಬೆಲೆ ಜಾಸ್ತಿ ಆಗುತ್ತೆ. ಸೊ ನೋಡೋಣ ಏನೆಲ್ಲ ಅಪ್ಡೇಟ್ ಗಳನ್ನ ಟ್ರಂಪ್ ಅಣ್ಣ ಕೊಡ್ತಾರೆ ಅಂತ. ಸೊ ಮಾರ್ಕೆಟ್ ನ ಮೇಲೆ ತಗೊಂಡೋಗೋದು ಕೊಡ್ತಾರ, ಕೆಳಗಡೆ ತಗೊಂಡೋಗೋದು ಕೊಡ್ತಾರ, ಎಲ್ಲವನ್ನು ಕೂಡ ನೋಡೋಣ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.